ನಮಸ್ಕಾರ ವೀಕ್ಷಕರೇ, ಟಾಪ್ ಟೆನ್ ನ್ಯೂಸ್ಗೆ ಸ್ವಾಗತ. ನಾನು ಜಡೇಶಎಮ್ಮಿಗನೂರು. ಅದಾನಿ ಸಮೂಹ ಲಂಚ ಪ್ರಕರಣ ಕುರಿತು ಪ್ರತಿಪಕ್ಷ ಗದ್ದಲ, ಉಭಯ ಸದನಗಳ ಕಲಾಪ ನಾಳೆಗೆ ಮುಂದೂಡಿಕೆ. ಒಟಿಪಿ ಕುರಿತು ಟ್ರಾಯ್ ಹೊಸ ನಿಯಮಾವಳಿ, ಟೆಲಿಕಾಂ ಸ್ಪಂದನೆಗೆ ನವೆಂಬರ್ ಮೂವತ್ತರವರೆಗೆ ಗಡುವು. ಅಮೆರಿಕ ಉನ್ನತ ಆರೋಗ್ಯ ಸಂಸ್ಥೆಯ ಮುಖ್ಯಸ್ಥರಾಗಿ ಭಾರತ ಮೂಲದ ಜೈ ಭಟ್ಟಾಚಾರ್ಯ ಆಯ್ಕೆ. ಮಕ್ಕಳಿಗೆ ಸಾಮಾಜಿಕ ಮಾಧ್ಯಮ ಬಳಕೆ ನಿಷೇಧ ಮಸೂದೆ ಅಂಗೀಕರಿಸಿದ ಆಸ್ಟ್ರೇಲಿಯಾ ಜನಪ್ರತಿನಿಧಿ ಸಭೆ. ಬೆಂಗಳೂರು ಮಾಲಿನ್ಯ ನಿಯಂತ್ರಣಕ್ಕೆ ಆಂಟಿ ಸ್ಮೋಕ್ ಗನ್, ಪ್ರತಿನಿತ್ಯ ಅರವತ್ತು ಕಿಲೋಮೀಟರ್ ಸಂಚಾರ. ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ, ಇಪ್ಪತ್ತೆಂಟು ಬಾಲ್ಗೆ ಶತಕ ಸಿಡಿಸಿ ಊರ್ವಿಲ್ ಪಟೇಲ್ ದಾಖಲೆ. ಫೆಂಗಲ್ ಚಂಡಮಾರುತದಿಂದ ತಮಿಳುನಾಡಲ್ಲಿ ಭಾರಿ ಮಳೆ, ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ. ಐಸಿಸಿ ವಿಶ್ವ ರ್ಯಾಂಕಿಂಗ್ಸ್ ಬೌಲಿಂಗ್ ರ್ಯಾಂಕಿಂಗ್ನಲ್ಲಿ ಬೂಮ್ರಾ ಪ್ರಥಮ, ಬ್ಯಾಟಿಂಗ್ನಲ್ಲಿ ಯಶಸ್ವಿ ಜೈಸ್ವಾಲ್ಗೆ ದ್ವಿತೀಯ ಸ್ಥಾನ. ಕರ್ನಾಟಕ ಅಂತರ್ಜಲ ಕಾಯ್ದೆ ಎರಡ್ ಸಾವಿರದ ಹನ್ನೊಂದು ಮಸೂದೆ ತಿದ್ದುಪಡಿಗೆ ರಾಜ್ಯ ಸರ್ಕಾರ ನಿರ್ಧಾರ. ಮಂಗಳೂರಿನ ಇಪ್ಪತ್ನಾಲ್ಕು ಮಂದಿಗೆ ಬಿಜಿಎಸ್ ಕರಾವಳಿ ರತ್ನ ಪ್ರಶಸ್ತಿ ಪ್ರದಾನ.